ಈ ಮುಂಚೆ ದೇಗುಲಕ್ಕೆ ಸ್ತ್ರೀಯರ ಪ್ರವೇಶ ವಿಚಾರವಾಗಿ ತೀವ್ರ ವಿವಾದಕ್ಕೆ ಕಾರಣವಾಗಿದ್ದ ಶಬರಿಮಲೆ ಇದೀಗ ಚಿನ್ನದ ಅವ್ಯವಹಾರದಿಂದಾಗಿ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಶಬರಿಮಲೆ ದೇವಸ್ಥಾನದ ಮುಂಭಾಗದಲ್ಲಿರುವ ದ್ವಾರಪಾಲಕರ ಪ್ರತಿಮೆಯಲ್ಲಿನ ಚಿನ್ನದ ಲೇಪನ ಕಾಣೆಯಾಗಿರುವ ಕುರಿತು ಆಕ್ರೋಶ ಇದೀಗ ಭುಗಿಲೆದ್ದಿದೆ. ಇದೇ ಸಮಯದಲ್ಲಿ ಕೇರಳ ಹೈಕೋರ್ಟ್ ಆದೇಶವೊಂದನ್ನ ನೀಡಿದೆ. ಚಿನ್ನದ ಲೇಪನಕ್ಕೆ ಸಂಬಂಧಪಟ್ಟ ಎಲ್ಲಾ ದಾಖಲೆಗಳನ್ನ ವಶಪಡಿಸಿಕೊಳ್ಳುವಂತೆ ನ್ಯಾಯಾಲಯ ಹೇಳಿದೆ. ಶಬರಿಮಲೆಯ ಚಿನ್ನದ ಲೇಪನ ವಿವಾದದ ಪರಿಶೀಲನೆಗಾಗಿ ವಿಶೇಷ ತನಿಖಾ ತಂಡ ರಚನೆ ಮಾಡುವಂತೆ ಕೇರಳ ಹೈಕೋರ್ಟ್ ಆದೇಶ ಮಾಡಿದ್ದು, ತನಿಖಾ ವರದಿಯನ್ನ ಒಂದು ತಿಂಗಳೊಳಗೆ ಸಲ್ಲಿಕೆ ಮಾಡಬೇಕು ಮತ್ತು ಅದನ್ನ ಸಾರ್ವಜನಿಕಗೊಳಿಸಬಾರದು ಅಂತ ಒತ್ತಿ ಹೇಳಿದೆ. ಪ್ರಕರಣದ ವಿಚಾರಣೆಯ ಸಮಯದಲ್ಲಿ ನ್ಯಾಯಮೂರ್ತಿಗಳಾದ ರಾಜಾ ವಿಜಯರಾಘವನ್ ಮತ್ತು ಕೆವಿ ಜಯಕುಮಾರ್ ಅವರ ಪೀಠವು ಈ ನಿರ್ದೇಶನವನ್ನ ನೀಡಿದೆ. ಶಬರಿಮಲೆಯ ವಿಶೇಷ ಆಯುಕ್ತರಿಗೆ ಮೊದಲು ತಿಳಿಸದೆ ದ್ವಾರಪಾಲಕರ ಮೇಲಿನ ಚಿನ್ನದ ಪಟ್ಟಿಗಳನ್ನ ಯಾಕೆ ತೆಗೆದುಹಾಕಲಾಯಿತು ಎನ್ನುವುದು ಈ ಪ್ರಕರಣದಲ್ಲಿನ ಪ್ರಶ್ನೆಯಾಗಿದೆ. ಶಬರಿಮಲೆ ದೇವಸ್ಥಾನದ ಬೆಲೆ ಬಾಳುವ ವಸ್ತುಗಳು ಮತ್ತು ಚಿನ್ನಕ್ಕೆ ಸಂಬಂಧಪಟ್ಟಂತೆ ನಡೆದಿರುವ ವ್ಯವಹಾರಗಳ ಬಗ್ಗೆ ವ್ಯಾಪಕ ತನಿಖೆ ನಡೆಸುವಂತೆ ಕೇರಳದ ಹೈಕೋರ್ಟ್ ಆದೇಶವನ್ನ ಕೂಡ ಮಾಡಿದೆ. ನಂತರ ಈ ಘಟನೆ ಕೂಡ ಜಗಜ್ಜಾಹೀರಾಗಿದೆ. ದೇವಾಲಯದ ಬೆಲೆ ಬಾಳುವ ವಸ್ತುಗಳ ದಾಸ್ತಾನು ತಯಾರಿಸಲು ನ್ಯಾಯಾಲಯ ಈ ವಾರ ಮಾಜಿ ನ್ಯಾಯಾಧೀಶ ಕೆಟಿ ಶಂಕರನ್ ಅವರನ್ನ ನೇಮಕ ಮಾಡಿತ್ತು ಮತ್ತು ದೇವಾಲಯದಲ್ಲಿನ ಎಲ್ಲ ಅವ್ಯವಹಾರಗಳನ್ನ ತನಿಖೆ ಮಾಡೋದಕ್ಕೆ ದೇವಾಲಯದ ಜಾಗೃತ ಅಧಿಕಾರಿಗಳಿಗೆ ನಿರ್ದೇಶನವನ್ನ ಕೂಡ ನೀಡಲಾಗಿತ್ತು. ದೇವಾಲಯದ ಶ್ರೀಕೋವಿಲ್ನಲ್ಲಿರುವಂತಹ ದ್ವಾರಪಾಲಕರ ವಿಗ್ರಹಗಳ ಚಿನ್ನದ ಹೊದಿಕೆಯನ್ನ ನ್ಯಾಯಾಲಯಕ್ಕೆ ತಿಳಿಸದೆ ತೆಗೆದುಹಾಕಲಾಗಿದೆ. ಇನ್ನು ಈ ಪ್ರಕರಣದಲ್ಲಿ ಹೈಕೋರ್ಟ್ ಮಧ್ಯಪ್ರವೇಶ ಮಾಡಿದ್ಯಾಕೆ ಅನ್ನೋದಾದ್ರೆ, ದ್ವಾರಪಾಲಕ ವಿಗ್ರಹಗಳ ಚಿನ್ನದ ಲೇಪಿತ ತಾಮ್ರದ ಹೊದಿಕೆಗಳನ್ನ ಯಾವುದೇ ಮುನ್ಸೂಚನೆ ನೀಡದೆ ತೆಗೆದುಹಾಕಲಾಗಿದೆ ಅಂತ ತಿಳಿಸಲಾಗಿದೆ. ಇದು 2023ರಲ್ಲಿ ನ್ಯಾಯಾಲಯವು ಹೊರಡಿಸಿದ ಸ್ಪಷ್ಟ ನಿರ್ದೇಶನಗಳನ್ನ ಉಲ್ಲಂಘನೆ ಮಾಡಿದಂತಾಗಿದೆ. ವಿಶೇಷ ಆಯುಕ್ತರಿಗೆ ತಿಳಿಸದೆ ಅಯ್ಯಪ್ಪ ದೇವರ ವಿಗ್ರಹದ ಮೇಲಿನ ಆಭರಣಗಳ ದುರಸ್ತಿ ಕಾರ್ಯವನ್ನ ಕೈಗೊಂಡಾಗ ನ್ಯಾಯಾಲಯ ಅಂತಹ ಯಾವುದೇ ಚಟುವಟಿಕೆಗಳ ಬಗ್ಗೆ ವಿಶೇಷ ಆಯುಕ್ತರಿಗೆ ಮುಂಚಿತವಾಗಿ ತಿಳಿಸಬೇಕು ಅಂತ ಸೂಚನೆಯನ್ನ ನೀಡಿತ್ತು. 1999ರಲ್ಲಿ ಟಿಡಿಬಿ ಪ್ರವೇಶ ದ್ವಾರದಲ್ಲಿ ದ್ವಾರಪಾಲಕರಿಗೆ ಚಿನ್ನದ ಲೇಪನವನ್ನ ಕೈಗೊಂಡಿತ್ತು. ಯುಬಿ ಗ್ರೂಪ್ ಅಧ್ಯಕ್ಷ ವಿಜಯ್ ಮಲ್ಯ 30 ಕೆಜಿ ಚಿನ್ನವನ್ನ ಪ್ರಾಯೋಜಿಸಿದ್ರು. ದ್ವಾರದ ವಿಗ್ರಹಗಳನ್ನ ಮಾತ್ರ ಮುಚ್ಚೋದಕ್ಕೆ 5 ಕಿಲೋಗ್ರಾಂಗಳಷ್ಟು ಚಿನ್ನವನ್ನ ಬಳಕೆ ಮಾಡಲಾಗಿತ್ತು. ಉಳಿದದ್ದನ್ನ ದೇವಾಲಯದ ಇತರೆ ವೈಶಿಷ್ಟ್ಯಗಳನ್ನ ಲೇಪಿಸೋದಕ್ಕೆ ಬಳಕೆ ಮಾಡಲಾಗಿತ್ತು. 20 ವರ್ಷಗಳ ನಂತರ ಪಾಟಿ ದೇವಾಲಯದ ವಿಗ್ರಹಗಳು ಮತ್ತು ಬೆಲೆಬಾಳುವ ವಸ್ತುಗಳ ಚಿನ್ನದ ಲೇಪನವನ್ನ ತನ್ನ ಸ್ವಂತ ಖರ್ಚಿನಲ್ಲಿ ಪ್ರಾಯೋಜನೆ ಮಾಡೋದಕ್ಕೆ ಟಿಡಿಬಿಯ ಅನುಮೋದನೆಯನ್ನ ಪಡೆಯಲಾಗಿತ್ತು. ಆದಾಗ್ಯೂ ಹಸ್ತಾಂತರ ದಾಖಲೆಯಲ್ಲಿ 1999ರಲ್ಲಿ ಸ್ಥಾಪಿಸಲಾದ ಅಸ್ತಿತ್ವದಲ್ಲಿರುವ ಚಿನ್ನದ ಹೊದಿಕೆಯ ಬಗ್ಗೆ ಯಾವುದೇ ಉಲ್ಲೇಖ ಇಲ್ಲ. 39 ದಿನಗಳ ನಂತರ ವಿಗ್ರಹಗಳು ಚಿನ್ನದ ಲೇಪನಕ್ಕಾಗಿ ಚೆನ್ನೈನ ಸ್ಮಾರ್ಟ್ ಕ್ರಿಯೇಷನ್ಗೆ ಹೋಗಿದ್ವು. ಚಿನ್ನದ ಲೇಪಿತವಾದ ತಾಮ್ರದ ತಟ್ಟೆಗಳನ್ನ ದೇವಾಲಯಕ್ಕೆ ಮರಳಿ ತಂದಾಗ ವಿವರಿಸಲಾಗದಷ್ಟು, ಅಂದರೆ ಬರೋಬ್ಬರಿ 4.54 ಕೆಜಿ ಲೇಪನ ಕಾಣೆ ಆಗಿತ್ತು.